ನಮಸ್ಕಾರ. ಎಸ್ ಎಸ್ ಎಲ್ ಸಿ ಪರೀಕ್ಷಾ ಸಿದ್ಧತೆಗಾಗಿ ಫೈವ್ ಡೇ ಚಾಲೆಂಜ್ನ ಒಂದು ವಿಡಿಯೋವನ್ನು ಸಿದ್ಧಪಡಿಸ್ತಾ ಇರುವಂಥದ್ದು. ಈಗಾಗಲೇ ನಾವು ಮೂರು ದಿನದ ವಿಡಿಯೋಗಳಲ್ಲಿ ಯಾವ ರೀತಿಯಾಗಿ ಇಂಡಿಯಾ ಮ್ಯಾಪ್ಗೆ ಸಂಬಂಧಿಸಿದಂತೆ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬಂದಿವೆ. ಈ ಒಂದು ಫೈವ್ ಡೇ ಚಾಲೆಂಜ್ನ ನಾಲ್ಕನೇ ದಿನದ ಫೋರ್ತ್ ಡೇ ಈ ಒಂದು ವಿಡಿಯೋ ಆಗಿರುವಂಥದ್ದಾಗಿದೆ. ಈಗಾಗಲೇ ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಬಂದಿರುವಂತಹ ಒಂದು ಸ್ಥಳಗಳನ್ನು ಇಂಡಿಯಾ ಮ್ಯಾಪ್ನಲ್ಲಿ ಗುರುತಿಸ್ತಾ ಗುರುತಿಸ್ತಾ ಡೈಲಿ ಅವುಗಳನ್ನು ರಿವಿಷನ್ ಮಾಡ್ಕೊಂಡು ಬಂದಿದ್ದೆ ಆದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತರಿಸುವುದಕ್ಕೆ ಅನುಕೂಲವಾಗುವಂಥದ್ದಾಗಿರ್ತದೆ. ಈ ದಿನ ನಾಲ್ಕನೇ ದಿನ ಆಗಿರುವಂಥದ್ದು. ಇಲ್ಲಿ ಕೆಲವೊಂದು ಪ್ರಮುಖವಾಗಿರುವಂಥ ಸ್ಥಳಗಳನ್ನು ತೆಗೆದುಕೊಂಡು ಯಾವ ರೀತಿಯಾಗಿ ಭಾರತ್ ನಕಾಶೆಯಲ್ಲಿ ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೀವಿನ್ನೂ ಫಸ್ಟ್ ಟೈಮ್ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡಿ. ಮುಂಬರುವಂಥ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಫ್ರೀಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಳ್ಳುವುದಕ್ಕೆ ಅನುಕೂಲವಾಗುವಂಥದ್ದಾಗಿರುವಂಥದ್ದು ಆಗಿರ್ತದೆ. ಇವತ್ತು ನಾಲ್ಕನೇ ದಿನವಾಗಿರುವಂಥದ್ದು. ಭಾರತದ ನಕಾಶೆಗೆ ಸಂಬಂಧಿಸಿದಂತೆ ಆರನೇ ವಿಭಾಗದಲ್ಲಿ ಒಂದು ಪ್ರಶ್ನೆ ಇರುವಂಥದ್ದಾಗಿರ್ತದೆ. ಮೂವತ್ತೆಂಟನೇ ಪ್ರಶ್ನೆ ಏನ್ ಕೇಳ್ತಾರೆ ಅಂತ ಹೇಳಿದಾಗ, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ ಐದನ್ನ ಗುರುತಿಸಿ ಅಂತ ಹೇಳಿ ಕೇಳುವಂಥದ್ದು. ಇಲ್ಲಿ A B C D E F G ಅಂತ ಹೇಳಿ ಈ ರೀತಿಯಾಗಿ ಏಳು ಸ್ಥಳಗಳನ್ನು ಕೊಟ್ಟಿರುವಂಥದ್ದಾಗಿರ್ತದೆ. ಈ ಒಂದು ಏಳು ಸ್ಥಳಗಳಲ್ಲಿ ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಐದನ್ನ ಗುರುತಿಸಬೇಕಾಗಿರುವಂಥದ್ದು. ಈ ಐದನ್ನು ಗುರುತಿಸದೆ ಆದಲ್ಲಿ ಪ್ರತಿಯೊಂದು ಸ್ಥಳಕ್ಕೂ ಸಹ ಒಂದೊಂದು ಅಂಕದಂತೆ ಐದು ಅಂಕಗಳನ್ನು ನೀವು ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಇದರಿಂದ ಸಾಧ್ಯವಾಗುವಂಥದ್ದಾಗಿರುವಂಥದ್ದಾಗಿರ್ತದೆ. ಎಲ್ಲ ಸ್ಥಳಗಳನ್ನು ನೀವು ಈಗ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಪರೀಕ್ಷೆಯಲ್ಲಿ ಕೇಳುವಂತಹ ಯಾವುದೇ ಸ್ಥಳಗಳನ್ನು ಗುರುತಿಸುವುದಕ್ಕೆ ಅನುಕೂಲವಾಗುವಂಥದ್ದಾಗಿರುವಂಥದ್ದಾಗಿರ್ತದೆ. ಜಿಯೋಗ್ರಫಿಗೆ ಸಂಬಂಧಿಸಿದಂತೆ ಅಥವಾ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಈ ಒಂದು ವಿಭಾಗದಲ್ಲಿನ ಪ್ರಶ್ನೆಗಳನ್ನು ಕೇಳುವಂಥದ್ದು ಇಲ್ಲಿ ಇರುವಂಥದ್ದು ಆಗಿದೆ. ಭಾರತ್ ನಕ್ಷೆಯನ್ನು ಕೊಟ್ಟಿರ್ತಾರೆ. ಇಲ್ಲಿ ಎಕ್ಸಾಂಪಲ್ ಆಗಿ ಮೊದಲು ಏಳು ಸ್ಥಳಗಳನ್ನು ನೋಡ್ಕೊಂಡು ಬರೋಣ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇನ್ನು ಬಿ ಆಗಿರುವಂಥದ್ದು ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಚೆನ್ನೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇನ್ನು ಜಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಈ ರೀತಿಯಾಗಿ ಏಳು ಸ್ಥಳಗಳನ್ನ ಇಲ್ಲಿ ಪ್ರಮುಖವಾಗಿರುವಂತಹ ಏಳು ಸ್ಥಳಗಳನ್ನ ತೆಗೆದುಕೊಂಡಿರುವಂಥದ್ದು. ಇಲ್ಲಿ ಪ್ರಶ್ನೆ ಕೇಳುವಂತಹ ಸಂದರ್ಭದಲ್ಲಿ ಅಪ್ಲೈಡ್ ಆಗಿರುವಂತಹ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರುವಂತದ್ದಾಗಿರ್ತದೆ. ಈಗ ಉದಾಹರಣೆಯಾಗಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇದು ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವುದಕ್ಕೆ ಕರೀತಾರೆ? ದೆಹಲಿಯಲ್ಲಿ ಇರುವಂಥದಕ್ಕೆ ಕರೆಯುವಂಥದ್ದು ಆಗಿರುವಂಥದ್ದು. ಹೀಗೆ ಇದನ್ನು ಅಪ್ಲೈ ಮಾಡಿರುವಂಥ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಿರುವಂಥದ್ದಾಗಿರ್ತದೆ. ಇಲ್ಲಿ ಅರ್ಥ ಮಾಡಿಕೊಂಡಿರಬೇಕಾಗಿರುವಂಥದ್ದು ಯಾವ ಒಂದು ಸ್ಥಳಕ್ಕೆ ಯಾವ ಒಂದು ಹೆಸರಿನಿಂದ ಕರೆಯುವಂಥದ್ದು ಆಗಿರುವಂಥದ್ದು. ಇಲ್ಲಿ ಇನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿಗೆ ಸಂಬಂಧಿಸಿದಂತೆ ನಾವು ಪ್ರಶ್ನೆಯನ್ನು ತೆಗೆದುಕೊಂಡಿರುವಂಥದ್ದು. ಇಲ್ಲಿ ಏಳು ಬೇರೆ ಬೇರೆ ರೀತಿಯಾಗಿರುವಂಥ ವಿಭಿನ್ನವಾಗಿರುವಂಥದ್ದು ಅಲ್ಲಿ ಪ್ರಶ್ನೆ ಕೇಳುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಈಗ ನಾವು ಪ್ರಾಕ್ಟೀಸ್ಗಾಗಿ ಏಳು ಸ್ಥಳಗಳನ್ನು ಇಲ್ಲಿ ತೆಗೆದುಕೊಂಡಿರುವಂಥದ್ದು.
ಮೊದಲನೇ ಎ ಸ್ಥಳ ಯಾವುದು? ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ. ನಾವು ಇಲ್ಲಿ ಗುರುತಿಸ್ತಾ ಇರುವಂತಹ ಸಂದರ್ಭದಲ್ಲಿ ದೆಹಲಿ ಅಂತ ಹೇಳಿ ಬರೆದುಕೊಂಡಿರುವಂಥದ್ದು. ಈ ರೀತಿಯಾಗಿ ಏಕೆ ಬರೆದಿದ್ದೇವೆ ಅಂದಾಗ ಪ್ರಾಕ್ಟೀಸ್ ಮಾಡಿಕೊಳ್ಳುವುದಕ್ಕಾಗಿ ಬರೆದುಕೊಂಡಿರುತ್ತೆ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವ್ದಕ್ಕೆ ಕರೀತಾರೆ? ದೆಹಲಿ ಕರೀತಾರೆ. ದೆಹಲಿಯಲ್ಲಿ ಇರುವಂತಹ ವಿಮಾನ ನಿಲ್ದಾಣ ಯಾವುದು? ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ. ಹೀಗೆ ಪ್ರಾಕ್ಟೀಸ್ನ ಉದ್ದೇಶದಿಂದ ಈ ರೀತಿಯಾಗಿ ನಾವು ಇಲ್ಲಿ ಗುರುತಿಸಿರುವಂಥದ್ದಾಗಿರುವಂಥದ್ದಾಗಿರ್ತದೆ. ಅಲ್ಲಿ ಎ ಅಂತೇಳಿ ಯಾವ್ದು ಕೇಳಿರ್ತಾರೆ ಅದನ್ನು ಗುರುತಿಸುವ ಬೇಕಾಗಿರುವಂಥದ್ದು ಆಗಿದೆ. ಈ ರೀತಿಯಾಗಿರುವ ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿ ಕರೆದಾಗ ಎ ಅಂತ ಹೇಳಿ ಅಲ್ಲಿ ಗುರುತಿಸದೆ ಆದಲ್ಲಿ ಅಂಕಗಳು ದೊರೆಯುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಹೀಗೆ ನಮ್ಮ ರಾಷ್ಟ್ರೀಯ ರಾಜಧಾನಿಯಾಗಿರುವಂಥ ದೆಹಲಿ ಈ ಒಂದು ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೊಂದಿರುವಂಥದ್ದು ಆಗಿರುವಂಥದ್ದು ಆಗಿದೆ. ಇನ್ನು ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇಲ್ಲಿ ಯಾವ ಒಂದು ವಿಮಾನ ನಿಲ್ದಾಣಕ್ಕೆ ಈ ರೀತಿಯಾಗಿ ಕರೆಯುವಂಥದ್ದು, ಈ ಹೆಸರಿನಿಂದ ಕರೆಯುವಂಥದ್ದು ಅನ್ನೋದನ್ನ ಕಮೆಂಟ್ ಮಾಡಿ ಉತ್ತರವನ್ನು ಸಹ ನೋಡ್ಕೊಂಡು ಬರೋಣ. ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿರುವಂಥದ್ದು? ಇದು ಇರುವಂಥದ್ದು ಮುಂಬೈ. ಬಿ ಆನ್ಸರ್ ಬರುವಂಥದ್ದು ಎಲ್ಲಿ ಬರ್ತದೆ? ಮುಂಬೈ. ಮುಂಬೈ ಇರುವಂಥದ್ದು ಭಾರತದ ಮ್ಯಾಂಚೆಸ್ಟರ್ ಅಂತ ಹೇಳಿ ಕರೆಯುವಂಥದ್ದು ಸಹ ಆಗಿರುವಂಥದ್ದಾಗಿರ್ತದೆ. ಹತ್ತಿ ಬಟ್ಟಿ ಕೈಗಾರಿಕೆಗಳು ಹೆಚ್ಚು ಕೇಂದ್ರೀಕೃತವಾಗಿರುವಂಥದ್ದು ಇಲ್ಲಿ ಕಾಟನ್ ಪೊಲೀಸು ಅಥವಾ ಮ್ಯಾಂಚೆಸ್ಟರ್ ಅಂತ ಹೇಳಿ ಇದಕ್ಕೆ ಕರೆಯುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಹಾಗಾಗಿ ಮುಂಬೈಯನ್ನು ನಾವು ಇಲ್ಲಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು. ಸಿ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿರುವಂಥದ್ದು? ಕಮೆಂಟ್ ಸಹ ನೀವು ಮಾಡಿ ತಿಳಿಸಿ. ಇರುವಂಥದ್ದಲ್ಲಿ ಕೋಲ್ಕತ್ತಾ, ಕಲ್ಕತ್ತಾ ಅಥವಾ ಕೋಲ್ಕತ್ತಾ ಅಂತ ಹೇಳಿ ಕರೆಯುವಂಥದ್ದು. ಇಲ್ಲಿರುವಂಥದ್ದು ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅದನ್ನ ಇಲ್ಲಿ ಹೀಗೆ ಗುರುತಿಸುವಂಥದ್ದಾಗಿರ್ತದೆ. ಇನ್ನು ಚೆನ್ನೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಡಿ ಬರುವಂಥದ್ದು ಎಲ್ಲಿ? ಚೆನ್ನೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಬರುವಂಥದ್ದು ಆಗಿರುತ್ತದೆ. ಚೆನ್ನೈ ನಿಮಗೆ ಗೊತ್ತಿರುವಂಥ ಸ್ಥಳ ಸಹ ಆಗಿರುವಂಥದ್ದಾಗಿರ್ತದೆ. ಭಾರತ ನಕಾಶೆಯಲ್ಲಿ ಬಹಳಷ್ಟು ಬಾರಿ ಇದನ್ನ ಗುರುತಿಸಿರುವಂಥದ್ದು ಸಹ ಆಗಿರುವಂಥದ್ದು. ನೆಕ್ಸ್ಟು ಇನ್ನೂ ಒಂದು ಪ್ರಮುಖವಾಗಿರುವಂಥದ್ದು ಯಾವುದು? ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇದು ಎಲ್ಲಿರುವಂಥದ್ದು? ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಕರೆಯುವಂಥದ್ದು ಇದು ನಮ್ಮ ಕರ್ನಾಟಕದಲ್ಲಿರುವಂಥದ್ದು. ಕರ್ನಾಟಕದ ರಾಜಧಾನಿಯಾಗಿರುವಂಥ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರುವಂಥದ್ದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಅದನ್ನು ಇಲ್ಲಿ ಈ ರೀತಿಯಾಗಿ ಗುರುತಿಸುವಂಥದ್ದಾಗಿದೆ. ನೆಕ್ಸ್ಟು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಬರುವಂಥದ್ದು? ಇಲ್ಲಿ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬರುವಂಥದ್ದಾಗಿರ್ತದೆ. ಇನ್ನು ನೆಕ್ಸ್ಟು ಇನ್ನೂ ಒಂದು ಪ್ರಮುಖವಾಗಿರುವಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರುವಂಥದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇದು ಎಲ್ಲಿ ಬರುತ್ತೆ? ಇದು ಗುಜರಾತ್ನಲ್ಲಿ ಅಹ್ ಇರುವಂಥದ್ದು ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದು ಆಗಿರುವಂಥದ್ದಾಗಿರ್ತದೆ. ಇದಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತೇಳಿ ಕರೆಯುವಂಥದ್ದಾಗಿ. ಹೀಗೆ ಏಳು ಸ್ಥಳಗಳನ್ನು ನಾವಿಲ್ಲಿ ಗುರುತಿಸಿರುವಂಥದ್ದು. ಪ್ರಮುಖವಾಗಿರುವಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿಗೆ ಸಂಬಂಧಿಸಿದಂತೆ ಆ ಒಂದು ಹೆಸರು ಕರೆಯುವಂಥದ್ದಾಗಿರ್ತದೆ. ಯಾವ ಹೆಸರಿನಿಂದ ಇದೆ ಅನ್ನೋದನ್ನ ಗುರುತಿಸಬೇಕಾಗಿರುವಂಥದ್ದಾಗಿರುತ್ತೆ. ಅದನ್ನು ತಿಳಿದುಕೊಂಡಿದ್ದೆ ಆದಲ್ಲಿ ಗುರುತಿಸುವುದಕ್ಕೆ ಅನುಕೂಲ. ನಿಮ್ಗೆ ದೆಹಲಿ ಅಂತ ಕೇಳಿದಾಗ ಈಸಿಯಾಗಿ ಗುರುತಿಸ್ತಾರೆ. ಇದನ್ನೇ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂದಾಗ ಯಾವುದು ಅನ್ನೋದು ಗೊತ್ತಿರಬೇಕಾಗಿರುವಂಥದ್ದು. ಅದೇ ಕೋಲ್ಕತ್ತಾ ಅಂತ ಹೇಳಿ ಕೇಳಿದಾಗ ಈಸಿಯಾಗಿ ಗುರುತಿಸ್ತಾರೆ. ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂದ್ರೆ ಯಾವುದಕ್ಕೆ ಕರೀತಾರೆ ಅಂತ ಹೇಳಿ ಗುರುತಿರಬೇಕಾಗಿರುವಂಥದ್ದು. ಹೀಗೆ ಬೆಂಗಳೂರು ಅಂದಾಗ ಗುರುತಿಸ್ತೀರಾ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿ ಕರೆಯುವಂಥದ್ದು. ನೀವು ಹೀಗೆ ಅಪ್ಲೈಡ್ ಆಗಿರುವಂಥದ್ದು. ಬೆಂಗಳೂರನ್ನ ಸಿಲಿಕಾನ್ ಸಿಟಿ ಅಂತಲೂ ಸಹ ಕರೆಯುವಂಥದ್ದನ್ನ ಇಲ್ಲಿ ನೆನಪಿಟ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ.
ಈ ರೀತಿಯಾಗಿ ಏಳು ಸ್ಥಳಗಳನ್ನು ನಾವಿಲ್ಲಿ ಗುರುತಿಸಿ ಇನ್ನೂ ಒಂದು ಏಳು ಸ್ಥಳಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಲೋಕಪ್ರಿಯ ಗೋಪಿನಾಥ್ ಬಾರ್ಡೋಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಚೌಧರಿ ಚರಣ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಮನೋಹರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಬರ್ನಾಪುರ್ ಇಂಡಿಯನ್ ಐರನ್ ಮತ್ತು ಸ್ಟೀಲ್ ಕಂಪ್ನಿ ಇರುವಂಥದ್ದು. ಇನ್ನು ದುರ್ಗಾಪುರ ಐರನ್ ಆ್ಯಂಡ್ ಸ್ಟೀಲ್ ಕಂಪ್ನಿ ಪಶ್ಚಿಮ ಬಂಗಾಳದಲ್ಲಿ ಇರುವಂಥದ್ದು. ಇವು ಎರಡು ಆಗಿರುವಂಥದ್ದು ಆಗಿದೆ. ಇವುಗಳನ್ನು ಹೇಗೆ ಗುರುತಿಸುವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಲೋಕಪ್ರಿಯ ಗೋಪಿನಾಥ್ ಬಾರ್ಡೋಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರೋದು ಯಾವುದು? ಕಮೆಂಟ್ ಮಾಡಿ ಸಹ ನೀವು ತಿಳಿಸಿ. ಇರುವಂಥದ್ದು ಯಾವುದು ಅಂತ ಹೇಳಿದಾಗ ಗುವಾಹಟಿಯಲ್ಲಿರುವಂಥದ್ದು ಲೋಕಪ್ರಿಯ ಗೋಪಿನಾಥ್ ಬಾರ್ಡೋಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರುವಂಥದ್ದನ್ನು ಇಲ್ಲಿ ಹೀಗೆ ಗುರುತಿಸುವಂಥದ್ದು ಆಗಿದೆ. ಇನ್ನು ಚೌಧರಿ ಚರಣ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಯಾವುದು? ಬಿಗೆ ಕಮೆಂಟ್ ಸಹ ಮಾಡಿ ತಿಳಿಸಿ. ಬಿ ಇರುವಂಥದ್ದು ಲಕ್ನೋದಲ್ಲಿ ಚೌಧರಿ ಚರಣ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಆಗಿದೆ. ಇನ್ನು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಎಲ್ಲಿ ಅಂತ ಹೇಳಿ ಅಂದಾಗ ಎಲ್ಲಿರುವಂಥದ್ದು? ಹೈದರಾಬಾದ್ ಇರುವಂಥದ್ದು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದಾಗಿದೆ. ಇನ್ನು ಡಿ ಮನೋಹರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇದು ಸಹ ಒಂದು ಪ್ರಮುಖವಾಗಿರುವಂಥ ಪ್ರಶ್ನೆ ಆಗಿರುವಂಥದ್ದು. ಇದು ಎಲ್ಲಿದೆ ಮನೋಹರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ? ನೀವು ಕಮೆಂಟ್ ಮಾಡಿ ತಿಳಿಸಿ. ಮನೋಹರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಮೋಪಾ, ಗೋವಾದಲ್ಲಿರುವಂಥದ್ದು ಈ ಒಂದು ವಿಮಾನ ನಿಲ್ದಾಣ ಆಗಿರುವಂಥದ್ದಾಗಿದೆ. ಇನ್ನು ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಅಯೋಧ್ಯೆಯಲ್ಲಿರುವಂಥದ್ದು ಆಗಿರುವಂಥದ್ದಾಗಿದೆ. ಇನ್ನು ಬರ್ನಾಪುರ್ ಇಂಡಿಯನ್ ಐರನ್ ಮತ್ತು ಸ್ಟೀಲ್ ಕಂಪ್ನಿ ಇರುವಂಥದ್ದು ಬರ್ನಾಪುರ್ನಲ್ಲಿ ಇರುವಂಥದ್ದಾಗಿದೆ. ಈ ಬರ್ನಾಪುರನ್ನು ಇಲ್ಲಿ ನಾವು ಹೀಗೆ ಗುರುತಿಸುವಂಥದ್ದಾಗಿರ್ತದೆ. ಇನ್ನು Durgapur iron and steel company ಪಶ್ಚಿಮ ಬಂಗಾಳದಲ್ಲಿ ಇರುವಂಥದ್ದು. ಈ ಒಂದು ಬರ್ನಾಪುರ್ ಕೆಳಗಡೆ ಬರುವಂಥದ್ದು ದುರ್ಗಾಪುರ ಆಗಿರುವಂಥದ್ದಾಗಿದೆ. ಹೀಗೆ ಏಳು ಸ್ಥಳಗಳು ಈ ಒಂದು ಮ್ಯಾಪ್ನಲ್ಲಿ, ಹಿಂದಿನ ಒಂದು ಮ್ಯಾಪ್ನಲ್ಲಿ ಏಳು ಸ್ಥಳಗಳನ್ನು ನಾವು ಗುರುತಿಸಿರುವಂಥದ್ದಾಗಿದೆ. ನೀವು ಭಾರತದ ನಕಾಶೆಯಲ್ಲಿ ಈ ಎಲ್ಲ ಸ್ಥಳಗಳನ್ನು ಬರೆದು ಗುರುತಿಸ್ತಾ ಗುರುತಿಸ್ತಾ ಡೈಲಿಯಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ. ಹೀಗೆ ನಾವು ನಾಲ್ಕನೇ ದಿನಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಕೊಂಡು ಬಂದಿರುವಂಥದ್ದು. ಇನ್ನು ಐದನೇ ದಿನಕ್ಕೆ ಸಂಬಂಧಿಸಿರುವಂತಹ ಒಂದು ಅಂಶಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಿಂದಿನ ವಿಡಿಯೋಗಳು ವೀಕ್ಷಿಸಿದೇ ಆದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ಒಂದು ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರ್ಬಹುದಾಗಿರುವಂಥದ್ದಾಗಿದೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.